Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು bescom power man final result ಬಗ್ಗೆ ಒಂದು Exclusive update ಸಿಕ್ಕಿದೆ ಸ್ನೇಹಿತರೆ. ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಅಥವಾ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಿ ನನ್ನ ಬಳಗ ಅನ್ನುವಂಥ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದುಬಿಟ್ಟು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಒಂದು ಆಡಿಯೋವನ್ನು ಹಾಕಿದ್ದೇನೆ. ಅದು ನಮ್ಮೊಂದು ಚಾನಲ್ನ ಮೆಂಬರೇ ಹಾಕಿರುವಂಥದ್ದು, bescom ಒಬ್ಬ ಅಭ್ಯರ್ಥಿ. ಓಕೆ, ಅದನ್ನು ನೀವು ಹೋಗಿ ಏನು ಮಾಡ್ಬೋದು ಅಂತಂದರೆ ವೀಕ್ಷ ವೀಕ್ಷಣೆಯನ್ನು ಮಾಡ್ಬೋದು ಅಥವಾ ಕೇಳಿಸ್ಕೋಬೋದು. ಓಕೆ, ನಾನು ಸಹ ಅದಾದ ನಂತರ ಅದರಲ್ಲಿ ಏನಿದೆ ಅಂತಂತಂದರೆ ಅವ್ರು ಏನು ಹೇಳಿದ್ದಾರೆ ಅಂತಂದರೆ bescom ನ ಒಂದು ಅದೇ ಒಂದು ಅದರ ಒಂದು ರಿಸಲ್ಟ್ ಬಗ್ಗೆನೇ ಇವತ್ತು ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ. ಮೀಟಿಂಗ್ ಮುಗ್ದಿರಬೇಕೇನೋ ಏನಾಗಿರ್ಬೋದು ಅಂತೇಳಿ ಇವತ್ತು ಕಾಲ್ ಮಾಡಿದೆ, ಬಟ್ ಕಾಲ್ ಕನೆಕ್ಟ್ ಆಗಿಲ್ಲ. ಕಾಲ್ ಕನೆಕ್ಟ್ ಆದರೆ ಮತ್ತೆ ಅದ್ರ ಬಗ್ಗೆ ನಾನು ಅಪ್ಡೇಟನ್ನು ನೀಡ್ತೀನಿ. ಬಟ್ ಅದರಲ್ಲಿ ಏನು ನೀಡಿದಾರಪ್ಪ ಅಂತಂದರೆ ಇನ್ನೊಂದು ವಾರದಲ್ಲಿ ರಿಸಲ್ಟ್ ಬರುತ್ತೆ, ಅದ್ರ ಬಗ್ಗೆನೇ ಇವತ್ತು ಮೀಟಿಂಗ್ ಇದೆ, ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ವಾರದಲ್ಲಿ ರಿಸಲ್ಟ್ ಬಂದೇ ಬರ್ತದೆ ಸ್ನೇಹಿತರೆ. ಓಕೆ, ಇನ್ನೊಂದು ವಾರದಲ್ಲಿ ಅಂತಂತಂದರೆ ಎಕ್ಸ್ಪೆಕ್ಟೆಡ್ ಆಗಿ ಮುಂದಿನ ವಾ ಈ ವಾರದಲ್ಲಿ ಅಂತಂದರೆ ಇನ್ನು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಾಲ್ಕು ದಿನ ಇದೆ. ಓಕೆ, ಈ ನಾಲ್ಕು ದಿನದಲ್ಲಾದರೂ ಬರ್ಬೋದು ಅಥವಾ ಮುಂದಿನ ವಾರದಲ್ಲಾದರೂ ಬರ್ಬೋದು. ಎಕ್ಸಾಕ್ಟ್ ಡೇಟನ್ನು ನಾನು ನಾಳೆ ಅಥವಾ ನಾಡಿದ್ದು ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಬಟ್ ಇನ್ನೊಂದು ವಾರದಲ್ಲಿ ಅಂತ ಹೇಳಿದ್ದಾರೆ. ಬಟ್ ಈ ವಾರದಲ್ಲಿ ಯಾವಾಗ ಎಂಬುದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಇವತ್ತು ಬೆಳಗ್ಗೆ ನಾನು ಇಪ್ಪತ್ತೈದು ಅಂತ ಹೇಳಿದೆ, ಯಾಕಪ್ಪ ಅಂತಂದರೆ ಕಾಲ್ ಇನ್ನೂ ಬರ್ತಾ ಇವೆ ಅಂತ ಹೇಳಿದ ಕಾರಣಕ್ಕಾಗಿ. ಬಟ್ ಇಲ್ಲಿಗೆ ಕಾಲ್ ಬರುವಂಥದ್ದು ಮುಗ್ದಿದೆ ಅಂತ ಅಂದ್ಕೋತೀನಿ. ಯಾಕಂತಂದರೆ ಅವರೇ ಹೇಳಿದ ಪ್ರಕಾರ ನಿಮ್ಮೊಂದು ರಿಸಲ್ಟ್ ಬಂದುಬಿಟ್ಟು ಇನ್ನೊಂದು ವಾರದಲ್ಲಿ ಬರ್ತಾ ಇದೆ ಬರುತ್ತೆ ಅಂತಂದು ಅಂದರೆ ಆಲ್ರೆಡಿ ನಿಮ್ಮೊಂದು ನೇಮಕಾತಿ ಲಿಸ್ಟನ್ನು ಅವರು ರೆಡಿ ಮಾಡಿರ್ತಾರೆ ಸ್ನೇಹಿತರೆ. ಓಕೆ, ಹಾಗಾಗಿ ನಿಮ್ಮೊಂದು ರಿಸಲ್ಟ್ ಬಂದುಬಿಟ್ಟು ಇನ್ನೊಂದು ವಾರದಲ್ಲಿ ಅವರು ಬಿಡೋದಕ್ಕೆ ರೆಡಿ ಆಗಿದ್ದಾರೆ. ಓಕೆ, ಹಾಗಾಗಿ ಓವರಾಲಾಗಿ ನೋಡಿದರೆ ಈ ವಾರದಲ್ಲಿ ಬರುತ್ತೋ ಅಥವಾ ಮುಂದಿನ ವಾರದಲ್ಲಿ ಬರುತ್ತೋ, ಒಟ್ಟಿನಲ್ಲಿ ಒಂದು ವಾರದಲ್ಲಿ ಬರುತ್ತೆ ಅಂತ ಅವ್ರು ಹೇಳಿರುವಂಥದ್ದು. ಬಟ್ ಎಕ್ಸಾಕ್ಟ್ ಡೇಟ್ ಇದೇ ವಾರದಲ್ಲಿ ಬರುತ್ತೋ ಅಥವಾ ಮುಂದಿನ ವಾರದಲ್ಲಿ ಅಂದರೆ ಅದು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇನ್ನು ನಾಲ್ಕು ದಿನ ಟೈಮ್ ಇದೆ ಈ ವಾರದಲ್ಲಿ. ಇನ್ನು ಮುಂದಿನ ವಾರದಲ್ಲಿ ಯಾವ ವಾರದಲ್ಲಿ ಬರುತ್ತೆ ಎಂಬುದನ್ನು ನಾನು ಕಾಲ್ ಮಾಡಿ, ನಾನೇ ಸ್ವತಃ ಕಾಲ್ ಮಾಡಿ ಆನಂತರ ನಿಮ್ಗೆ ಹೇಳ್ತೀನಿ. ಬಟ್ ಅದು ಕಾಲು ಕನೆಕ್ಟ್ ಆಗ್ತಾ ಇಲ್ಲ ಸ್ನೇಹಿತರೆ. ಬಟ್ ಆ ರೆಕಾರ್ಡ್ನಲ್ಲಿ ಹೇಳಿರುವಂಥ ಪ್ರಕಾರ ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದರೆ ನಾವು ಇನ್ನೊಂದು ವಾರ ಕಾದು ನೋಡೋಣ. ಇನ್ನೊಂದು ವಾರ ಅಂತಂದರೆ ಮುಂದಿನ ಮಂಗಳವಾರದವರೆಗೂ ಸಹ ನಾವು ಕಾದು ನೋಡೋಣ, ಬರಬಹುದು. ಅದರ ಬಗ್ಗೆ ಮತ್ತೆ ನಾನು ಅಪ್ಡೇಟನ್ನು ಇವತ್ತು ನಾನು ಇವತ್ತು ಕಾಲ್ ಕನೆಕ್ಟ್ ಆದರೆ ಸರಿ, ಬ್ಯುಸಿ ಬರ್ತಾಯಿದೆ ಕಾಲ್ ಮಾಡಿದರೆ. ನೀವು ಸಹ ಟ್ರೈ ಮಾಡ್ಬೋದು. ಬಟ್ ನಾನು ಕಾಲ್ ಮಾಡಿದ ನಂತರ, ಯಾಕಂತಂದರೆ ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ, ಹಾಗಾಗಿ ಮೀಟಿಂಗ್ ಮುಗಿದ ನಂತರ ಏನಾಯಿತು ಡಿಸಿಷನ್ ಎಂಬುದರ ಬಗ್ಗೆ ನಮಗೆ ಮಾಹಿತಿ ಬೇಕು. ಓಕೆ, ಹಾಗಾಗಿ ಆ ಮಾಹಿತಿ ಏನಾದರೂ ಸಿಕ್ಕಿದೆಯಾ ಅಥವಾ ಏನಾಗಿದೆ ಎಂಬುದನ್ನು ಇವತ್ತು ಕಾಲ್ ಮಾಡಿ ಕನೆಕ್ಟ್ ಆದರೆ ಅದ್ರ ಬಗ್ಗೆ ನಾನು ರೆಕಾರ್ಡನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ಈ ಸಾರಿ ರೆಕಾರ್ಡ್ ಮಾಡಿನೇ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ, ವೀಡಿಯೋದಲ್ಲಿ ಹಾಕಲ್ಲ. ವೀಡಿಯೋ ಮೂಲಕ ನಾನು ನಿಮಗೆ ಅಪ್ಡೇಟನ್ನು ನೀಡ್ತೀನಿ. ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಪ್ಡೇಟ್ ಇಡ್ತೀನಿ. ಬಟ್ ಇದೊಂದು ನಿಮ್ಮೆಲ್ಲರಿಗೂ ಖುಷಿಯ ಸಂಗತಿ ಅಂತಲೇ ಹೇಳ್ಬೋದು, ನಿಮ್ಮ ರಿಸಲ್ಟು ಇನ್ನೊಂದು ವಾರದಲ್ಲಿ ಬರುವಂಥದ್ದು. ಓಕೆ, ಹಾಗಾಗಿ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರೂ ಸಹ ಸೆಲೆಕ್ಟ್ ಆಗಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.